ನೀನೆ.
ಎಲ್ರಿಗೂ ನಮಸ್ಕಾರ, pulse of four valve YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅಭಿರಾಮ ಎ ಎಸ್. ನೋಡಿ, ಇವತ್ತು ನಾವು ಒಂದು ರೈಡ್ ಹೊರಟಿದ್ದೇವೆ.
ಹೌದು,
ಡ್ರೈವ್ ಡ್ರೈವ್ ಹಾ ಡ್ರೈವ್ ಅದೊಂದು ತಪ್ಪುದು. ನೋಡಿ, ನಮ್ಮ ಸಾರಥಿ ಶಾ ಹೇಗೆ ಗಾಡಿ ಬಿಡ್ತಾರೆ ನೋಡಿ, ಆ ಜೀಪನ್ನು ಹಿಡ್ಕೊಂಡು.
ನಾವು ಜೀಪಲ್ಲಿ ಹೋಗ್ತಿದ್ದೇವೆ.
ಹಾ, ನಾವು ಜೀಪಲ್ಲಿ ಹೋಗುದು ಆಯ್ತಾ. ಗೌಜಿ ಫಸ್ಟ್ ಟೈಮ್ ತುಂಬಾ ಎಂತ ಈ ಜೀಪ್ ಎಲ್ಲ ರೆಡಿ ಮಾಡಿದ ನಂತರ ಒಂದು ಡ್ರೈವ್ ಜೀಪಲ್ಲಿ first time long drive.
ಹಾ, long drive Drive ಸುಮಾರು
ಹಾಗೆ ಯಾವ ಸೈಡ್ ಹೋಗುದಂತ ಹೇಳಿ ಅಂತ ಅವರಿಗೊಮ್ಮೆ.
ಅದು ಸಸ್ಪೆನ್ಸ್.
ಅದು ನಿಮ್ಗೆ ಸಸ್ಪೆನ್ಸ್.
ಫುಲ್ ಸ್ವಲ್ಪ ಬ್ಲಾಕ್ ಆಗಿದೆ, ಬಟ್ ಗ್ರಾಮಸ್ಥರೆಲ್ಲ ಸೇರಿ ಉಂಟಲ್ಲ, ಒಂದು ಕಾಲು ಗಂಟೆಯಲ್ಲಿ ರೆಡಿ ರೋಡ್.
ಡೈಲಾಗ್ ಗ್ರಾಮಸ್ಥರು, ಸಮಸ್ತ ಗ್ರಾಮಸ್ಥರು, ಊರ ಸಮಸ್ತರು.
ಹಾಗೆ ಒಳ್ಳೆ ಕೆಲಸ ಮಾಡಿದ್ದಾರೆ ಎಲ್ಲರೂ. ಹಾಗೆ ರೋಡ್ ಓಪನ್ ಮಾಡಿ ಕೊಟ್ಟಿದ್ದಾರೆ.
ನಿಮ್ಗೆ ನೂರು ನೂರು ರೂಪಾಯಿ ಕೊಟ್ಟರು ಅಭಿರಾಮನವರು ಕೆಲಸ ಮಾಡಿದವರು.
ಗಾಡಿ ಸ್ವಲ್ಪ ಸ್ವಲ್ಪ ಮೂವ್ ಆಗ್ತಾ ಉಂಟು ಈಗ ನೋಡಿ,
ಲಕ್ಷ್ಮೀನೇ.
ಹೋಗ್ತಾ ಉಂಟು. ನೋಡಿ, ಈಗ ನಿಮಗೆ ಗೆಸ್ ಮಾಡ್ಬೋದು ನಾವು ಯಾವ ಜಾಗಕ್ಕೆ ಬಂದಿದ್ದೇವೆ ಅಂತ ಹೇಳಿ. ನೋಡಿ, ಎಡ್ಜ್ ಪಾಯಿಂಟ್. ಇಲ್ಲಿಂದ ಲೆಫ್ಟಿಗೆ ನೀರು ಹೋಗುದು ನಮ್ಮ ಅರೇಬಿಯನ್ ಸೀಗೆ, ಮತ್ತೆ ಇಲ್ಲಿಂದ ರೈಟಿಗೆ ನಾವು ತಗೊಂಡ್ರೆ ಆ ನೀರು ಹೋಗುದು ಬೇ ಆಫ್ ಬೆಂಗಾಲಿಗೆ. ಈ ಜಾಗಕ್ಕೆ ಆಲ್ರೆಡಿ ಒಮ್ಮೆ ನಾವು ವಿಸಿಟ್ ಕೊಟ್ಟಿದ್ದೇವೆ, ಇದು ಸೆಕೆಂಡ್ ಟೈಮ್. ನೋಡಿ ಎಷ್ಟು ಟಾಪ್ ಉಂಟು ಅಂತ ಹೇಳಿ ಜಾಗ. ವೆದರ್ ನೋಡಿ, ಬ್ಯೂಟಿ. ಇಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳುವ ಅಂತ ಆಗ್ತದೆ. ಬ್ಯೂಟಿ ಅಂತ ಹೇಳಿದ್ರೆ ಬ್ಯೂಟಿ. ಇಲ್ಲಿಂದ ನಾವಿನ್ನೀಗ ಮೂಕನ ಮನೆ ಫಾಲ್ಸಿಗೆ ಹೋಗ್ತೇವೆ, ಅಲ್ಲಿ ಸಿಗುವ.
ಹಾಯ್
ಬಾಯ್. ಅಭಿರಾಮನ ಕಾಲೇ ನಿಲ್ತಿಲ್ಲಡ, ಇನ್ನು ಜೀಪಿನ ಟೈರ್ ನಿಂಗ.
ಜಾರ್ತದೆ ಮಾರ್ರೆ, ಒಳ್ಳೆ ಜಾರ್ತದೆ. ನೋಡಿ ಗೈಸ್, ಈ ಸ್ಟೀಪ್ ನೋಡಿ ಗೈಸ್, ಸ್ಟೀಪ್ ಹೇಗೆ ಉಂಟು ಅಂತ ಹೇಳಿ ನೋಡಿ, ಭಯಂಕರ ಸ್ಟೀಪ್. ಈ ಸ್ಟೀಪನ್ನು ಈ ಜನ ಯಾಕೆ ಇಳಿದು ಬರ್ತಿದ್ದಾರೆ ಗೊತ್ತುಂಟಾ? ಒಮ್ಮೆ ರೈಟ್ ಲೆಫ್ಟಿಗೆ ತಗೊಳ್ಳಿ, ಲೆಫ್ಟಿಗೆ ತಗೊಂಡಾಗ ಉಂಟಲ್ಲ ಎಂಥ ವ್ಯೂ ಗೊತ್ತುಂಟಾ? ಈ ಫಾಲ್ಸ್ ಇದು ಹೆಸರುಂಟಲ್ಲ ಮೂಕನ ಮನೆ ಅಂತೇಳಿ, ಬಟ್ ಇದು ಮೂಕವಾಗಿಲ್ಲ, ಭೋರ್ಗರೆತ ರೌದ್ರ ನರ್ತನ. ಇದರ ಬಗ್ಗೆ ಎಷ್ಟು ಹೇಳಿದ್ರೆ ಸಾಲದು. ಬ್ಯೂಟಿ ಬ್ಯೂಟಿ ಅಂತ ಹೇಳಿದ್ರೆ ಬ್ಯೂಟಿ. ಒಮ್ಮೆ ಬರಬೇಕಾಯ್ತಾ ಲೈಫಲ್ಲಿ, ಸೂಪರ್. ನೋಡಿ ಗೈಸ್, ಕಾಗಿನ ರೀಚ್ ಆಗಿದ್ದೇವೆ. Full water flash guys. ಈಗ ಕಬಡ್ಡಿ ಆಡ್ತಾ ಇದ್ದೇವೆ, ಕಬಡ್ಡಿ ಕಬಡ್ಡಿ. ಬಾರ ಹತ್ತಂದ ಉತ್ಸಾಹ.
ನೆಕ್ಸ್ಟ್ ಅಭಿರಾಮ ಬಾ. ಎಲ್ಲಿ ಏ ಮಾಜೆ ಬಾಯ್ತಾಗಿ.
ಇಲ್ಲ ಮಾರ್ರೆ,
ಹಾ ಬಟ್ಟಿ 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 ಈಶ್ವರ ಅರ್ಪಣ ಅಸ್ತು. ಹಾ ಉಣ್ಣಿ ಉಣ್ಣಿ ಎಲ್ಲ ಉಣ್ಣಿ. ಹಾ ಹಾ ಬಂದವು. ಹಾ ಬರ್ತೀನಿ ಸರ್. ಈಗ ಸೂಪರ್ ರೈಡ್ ಆಗ್ತೀರಾ, ಜಾಗೃತೆ ಆಯ್ತಾ?
ಈಗ ಒಂದು ಆಹಾರದ ತಲೆ ಮುಂದಾರದ
ಇದು ಕಾಲೆಲ್ಲ ನೆಕ್ಕಿ ಬೆನ್ನಿಗೆಲ್ಲ ಕೈ
ಸ್ವಲ್ಪ ಜಾರ್ತಾ ಕಾಲು ಸಿಕ್ಕಿತ್ತು, ಸ್ವಲ್ಪ ಜಾರ್ತು. ಬರುವ ಇನ್ನೊಂದು
ಅವರದ್ದು ವಿಡಿಯೋ ಮಾಡುದಾ?
ಬರ್ಲಿ ಬರ್ಲಿ ಆಂಕಲ್ ಉಂಟು ಆತ ಈಗ ಕ್ಲೀನ್.
ಅಲ್ಲ, ಇದು ನಡುವೆ ಹೋಗ್ತದ.
ಹೆಂಗಿದೆ ಫಿಟ್ನೆಸ್?
ಅಯ್ಯೋ ದೇವರೇ, ದೈವ ಕಾತು ರಕ್ಷಿಗಳು ನಾಡದವರಲ್ಲಿ ಮನುಗುದಿದ್ದಾಳೆ ಜ್ಞಾನ ಸಂಗಮ ಇದ್ದು ಮಾರು.
ಫಿಟ್ನೆಸ್ ಹೇಗಿದೆ ಕೇಳು.
ಈಗ ಈಗ ವಿಷಯದ
ಬಾಬಾ ಅಭಿರಾಮ ಹೋಗು ದೇವರೇ.
ಲೈನ್ ಒಳ್ಳೆ ಇಲ್ಲಿ ನಿಂತಾರೆ ಹೆಂಗ ರೈಡ್ ಮಾಡುದು?
ಲೈನ್ ಇನ್ನ ಮಾರೆ.
ಮತ್ತೆ ನಾನು ಪಾಸ್ ಮಾಡಿದೆ ಅಂದ್ರೆ
ಜೀಪ್ ಪಾಸ್ ಆದ್ರೆ ಜೀಪ್ ಪಾಸ್ ಆದ್ರೆ ಆಯ್ತಾ?
ಮತ್ತೆ ಹಾಂ
ಜೀಪ್ ಟೆಂಟ್ ತೊಂದರೆ ಇಲ್ಲ, ಅವ್ನಿಗೆ ಕಮ್ಮಿ ಅಗಲ ಜಾಸ್ತಿ ಬರೋದು. ಹಾ ಜೀಪ್ ಪಾಸ್ ಆದ್ರೆ ಆಗ್ತದೆ. ಅಪ್ಪ ಹಿಂಗೆ ತೋರಿಸುದ.
ಅದಲ್ಲ, ಹೆಬ್ಬ ಬಿದ್ದಾಗೆ ಬಿದ್ದಕ್ಕೆ ಮತ್ತೆ ಹಿಂಗೆ ಹೋಗೋ
ಬೇರೆ ಒಂದು ಎರಡು ಸಾಕು ನಂಗೆ.
ಹೇಳಲ್ಲ.
ಫ್ರೆಂಡ್ಸ್, ಎಲ್ಲ ಮುಗಿಸಿ, ಗೌಜಿ ಎಲ್ಲ ಮುಗಿಸಿ ನಾವು ಶಿರಾಡಿ ಘಾಟಿ ಇಳಿತಾ ಇದ್ದೇವೆ. ಬಿಸ್ಲೆ ಘಾಟಿ ಹತ್ತಿ ಶಿರಾಡಿ ಘಾಟಿ ಇಳಿದದ್ದು. ಓಕೆ, ಸೂಪರ್. ನೋಡಿ, ಇಲ್ಲಿಗ ಗುಮ್ಮಿಕೊಂಡು ಹೋಗುದೆ, ಮತ್ತೆಂತ ಮಾಡೋದು? ಊರು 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 ತಲುಪಬೇಕಲ್ಲ. ನೋಡಿ, ಫುಲ್ ಬ್ಲಾಕ್ ಶಿರಾಡಿ ಘಾಟಿ. ಸೀದಾ ಹೋಗುದೆ.
ಅಂದ್ರೆ ಸಂಚಾರ ಜಾಸ್ತಿ ಇದೆ, ಕೆಲವು ಕಡೆ ಸ್ವಲ್ಪ ನ್ಯಾರೋ ಆಗಿದೆ, ಹಾಗೆ ಥ್ರೂಪುಟ್ ಕಮ್ಮಿ ಆಗಿದೆ, ಮೂವ್ಮೆಂಟ್ ಉಂಟು,
ಹಾಂ, ಸಂಚಾರ ಜಾಸ್ತಿ ಇದೆ, ಮೊಮೆಂಟ್ ಉಂಟು, ಕಂಪ್ಲೀಟ್ ಬ್ಲಾಕ್ ಅಲ್ಲ,
ಕಂಪ್ಲೀಟ್ ಅಲ್ಲ. ಅದೇ ಅದೇ ಅಷ್ಟೇ.
ಬಟ್ ಟೈಮ್ ಜಾಸ್ತಿ ತಗೊಳ್ತದೆ. ನೋಡಿ, ನಾವು ಇಲ್ಲಿಂದ ಇನ್ನು ಲೆಫ್ಟ್, ಇನ್ನು ನಮ್ಮ ಸಂಚಾರ ಸುಗಮ. ಹಾಗೆ ಇವತ್ತಿದು ಬ್ಲಾಗನ್ನು ಎಂಡ್ ಮಾಡ್ತಿದ್ದೇವೆ ಅಲ್ಲ ಅನ್ವೇಷ್?
ಹೌದು, ಬಾಯ್ ಬಾಯ್, ಟಾಟಾ.
ಹಾಂ, ಬಾಯ್ ಬಾಯ್. ಹಾಂ, ಬಾಯ್ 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 ಬಾಯ್. ನಮ್ಮ ಡ್ರೈವರ್ ಅವರು ಬ್ಯುಸಿ ಆಗಿದ್ದಾರೆ.
ಜರ್ನಿ ಸೂಪರ್ ಆಯ್ತು.
ಹೌದು, ಸಾರಥಿ. ಓಕೆ, ಜರ್ನಿ ಸೂಪರ್ ಆಯ್ತಂತೆ. Thank you, bye bye, see you in next vlog.